ಏ ಶ್ರೀವಿದ್ಯೆ ಎಲ್ಲ ಬರ್ರೆ. ಏ ಲಕ್ಷ್ಮಿ, ಏ ಎದಳೆ ಮ್ಯಾಕೆಲ್ಲ ಬರ್ರೆ ಇಲ್ಲೆಲ್ಲ, ಎಲ್ಲ ಬರ್ರೆ ಇಲ್ಲಿ. ಚಿಟ್ಟೆ
ಹೇಳ್ದಂಗೆ ಕೇಳ್ತಾವ ಗುರುಗಳೆಲ್ಲ.
ಹಾ ಏ ಎಲ್ಲ ಬಹಳ. ಏ ಬರ್ರಿ ಇಲ್ಲೆಲ್ಲ. ಶ್ರೀ ಏ ಕದಂಬ ಬನ್ನಿ ಮಕ್ಕಳ ಇಲ್ಲೆಲ್ಲ. ಕಾವೇರಿ, ಏ ದುರ್ಗಾ, ಏ ಬರ್ರಿ ಇಲ್ಲೆಲ್ಲ. ಲಕ್ಷ್ಮಿ ಬಾಯಿಲೆ. ಏ ವಿದ್ಯಾ, ಲೇ ನನ್ನ ಮನೆ ಸುಮ್ಮನಿರು ಸುಮ್ಮನಿರು. ಬಂದ ತಕ್ಷಣ ಅಲ್ಲೇ ಛಾಯಾ ಸ್ಟಾರ್ಟ್. ಅಂದ್ರೆ ನಮ್ಮಲ್ಲಿ ಒಂದು ರಾಣಿ ಅಂತ ಇದೆ, ಬಹಳ ಪ್ರೀತಿ.
ಹಾ ಹಾ ಓಕೆ
ಚಿಟ್ಟೆ ಬಾರ ಇಲ್ಲಿ. ಹೊಡಿತೀನಿ ಮಗನೇ, ಹಂಗೆಲ್ಲ ಗುದಿಬೇಡ್ದು. ಒಂದ್ಸಲ ಹೇಳಿದ್ರೆ ತಿಳ್ಕೋಬೇಕು.
ಗುರುಗಳೇ, ತುಂಬಾ ಜನ ಲಾಸ್ಟ್ ವಿಡಿಯೋ ಇಷ್ಟಪಟ್ಟಿದ್ರು.
ಹಾ
ತಾಯಿನ ಸೇಲ್ ಮಾಡ್ತೀನಿ ಅಂದ್ರೆ ಅದೇನೋ ಆಯಾಕ್ ಬರೋದು. ಸೊ ಅದೆಲ್ಲಿದೆ ಈ ಸಲ ತೋರಿಸ್ಬೋದು ಅದು?
ಹಾ ಬನ್ನಿ ಒಳಗಡೆ ತೋರಿಸ್ತೀನಿ ನಾನು. ಹಾಕ್ಬಿಡಿ. ಯಾಕ್ಲಾ? ಹಾ ಏನು ಸುಮ್ಮನೆ ಆಯ್ತಾ? ನಿನ್ನ ಹೆಸರು ಹೋಗಿಲ್ಲ ಅಂತ ಅವನು. ಚಿಟ್ಟೆ ಬಾರ ಇಲ್ಲಿ.
ಗುರುಗಳೇ, ಇದ್ರಲ್ಲಿ ಎಲ್ಲಾ ಹೆಸರು ಜ್ಞಾಪಕ ಇದೆಯಾ?
ಹಾ ಪ್ರತಿಯೊಂದು ಹೆಸರಿಗೂ ಇವಾಗ ನಮ್ಗೆ ಮಕ್ಕಳಂದ್ಮೇಲೆ ಎಲ್ಲ ಗ್ಯಾಪ್ನ ಇರ್ತದಲ್ಲ.
ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಹಾ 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 ಹಾ
ಇವನು ಅರ್ಜುನ ತೀರೋ ಹೋಗ್ತಾನಲ್ಲ, ಅವತ್ತು ಹುಡ್ತಾನೆ. ಅದಕ್ಕೆ ಇವನ ಹೆಸರು ಅರ್ಜುನ ಅಂತ ಇಟ್ಟಿದ್ದೀನಿ.
ಓಕೆ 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 ಹಾ
ಇವನ್ ಹೆಂಗೆ ಅಂದ್ರೆ ನಾವು ಒಂದ್ಸಲ ಒಂದೇಟ್ ಹೊಡೆದ್ರೆ ಅವ್ನು ನಮ್ಗೆ ಎರಡೇಟ್ ಹೊಡಿಬೇಕು, ಆ ತರ ಭಾವನೆ ಇರೋ ಕರು ಇದು. ನೀವು ಹೇಳಿದ್ರಲ್ಲ ಅವಲೇ ರಾಣಿ ಅಂತ, ಇವನ ಹೆಸರು
ಓಕೆ ಓಕೆ ಹಾ ಹಾ ಹಾ
ಇಲ್ಲ, ಸುಮ್ಮನೆ ಇರು, ತಳ್ಳಿ ಮುಂದಕ್ಕೆ ಹೋಗುತ್ತೆ.
ವಿದ್ಯಾ ಅಂತ, ಇವನ ಹೆಸರು ಗಜ ಅಂತ.
ಓಕೆ ಓಕೆ ಹಾ
ಇವನ್ ಹೆಂಗೆ ಅಂದ್ರೆ
ಅಲ್ಲ, ನೋಡೋದಕ್ಕೆಲ್ಲ ಒಂದೇ ತರ ಇರ್ತಾವಲ್ಲ ಗುರುಗಳೇ, ಯಾವ ತರ ಇದ್ ಮಾಡ್ತಾರೆ ಐಡೆಂಟಿಫೈ?
ಇವನ ಹೆಸರು ಶ್ರೀ ವಿದ್ಯಾ ಅಂತ, ಇವಳ ಹೆಸರು ವಿದ್ಯಾ, ಇವನ ಹೆಸರು ಚಿಟ್ಟೆ ಅಂತ.
ಹಾ ಹಾ
ನೋಡಿ, ಇವನ ಹೆಸರು ರಾಮ ಅಂತ, ಇವನ ಹೆಸರು ಕೌಸಲ್ಯ ಅಂತ, ಇವನ ಹೆಸರು ಗಿರಿಜಾ ಅಂತ.
ಹಾ ಹಾ ಹಾ
ನಿಮ್ಗೆ ಪಟ್ಟದಸು ನಮ್ಮ ಗೌರಿ
ಹ್ಮ್ ಹ್ಮ್
ತೋರಿಸ್ತೀನಿ. ನಮ್ಮಲ್ಲಿ ಇಲ್ಲೇ ಇದ್ದಾಳೆ, ಬನ್ನಿ ಈ ಕಡೆ. ಯಾಕಂದ್ರೆ ಸುಮ್ಮನಿರು. ರಾಣಿ, ರಾಣಿ ಇಲ್ಲಿ, ಏಯ್ ಬಾಯಿಲಿ. ಅವಳು ನಿನ್ ಮಗಳನ್ನ ಇವಾಗ ಅವ್ರು ಕರ್ಕೊಂಡು ಹೋಗಕ್ ಬಂದವ್ರೆ, ಕೊಡ್ತೀಯಾ?
<laughs> ವಾ ಓ ನಿಜಲ್ಲ ಬ್ರೋ, ಏನ್ ಸೀಟ್ ಬರುತ್ತಲ್ಲ?
ಏ ಒಬ್ಬಳನ್ನ ಕೊಟ್ಟು ಬಿಡೋಣ ಕಣೆ. ಏಯ್ ಒಂದೇ ಒಂದು ಕರು ಕೊಟ್ಬಿಡು. ಎರಡು ಮಕ್ಳವ್ರಲ್ಲ ನಿನಗೆ, ಒಂದ್ ಕೊಡು.
<laughs>
ಆತರ ಇವಳಿಗೆ ಅಂದ್ರೆ ತಾಯಿ ಹೃದಯ.
ಸೂಪರ್. ಹಾ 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 ಹಾ
ಇವಳ ಮಗಳ ಹೆಸರನ್ನ ಕನಕದುರ್ಗ ಅಂತ ಇಟ್ಟಿದ್ದೀನಿ, ಅಲ್ಲಿದ್ದಾಳಲ್ಲ ಅವಳು.
ಹಾ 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 ಹ್ಮ್
ಸುಮ್ಮನೆ.
ಈ ಚಂದುಗಂತೆ ಕೊಡ್ತೀಯಾ? ಹಾ ಕೊಡೋದಾ?
<laughs>
ಅಂದ್ರೆ ಇವಳಿಗೆ ಮಕ್ಕಳಂದ್ರೆ ಬಹಳ ಪ್ರೀತಿ. ನಾವ್ ಯಾರಿಗಾರ ಕೊಟ್ಬಿಡ್ತೀವಿ ಅಂದ್ರೆ ಅವಳು ನೋವಾಗ್ಬಿಡ್ತದೆ.
ಹಾ
ಗುರುಜಿ, ನಾವು ಹಿಡ್ಕೊಂಡು ಹೋಗ್ತೀವಿ ಅಂದ್ರೆ ನಮ್ಮನ್ನ ನಾಯಕ್ ಬರುತ್ತಾ?
ಬನ್ನಿ, ನೀವು ಕೈ ಕೇಳಿ ಅವಳಿಗೆ, ನಿಮ್ಮನ್ನ ಅವಳು ಏನು ಮಾಡಲ್ಲ. ಹೋಗಿ ಬನ್ನಿ, ಹೋಗಿ ರಾಣಿ ಅಂತ ಕರೀರಿ, ನಿನ್ ಮಗಳು
ಕೇಳಿ ನೋಡಿ ಟೆಸ್ಟ್ ಮಾಡೋಣ.
ರಾಣಿ,
ಕೊಡು ಅಂತ ಕೇಳಿ.
ಹಾ
ನಿನ್ ಮಗಳನ್ ಕೊಡ್ತೀಯಾ?
ಅವಳಿ ನೀವು ಹೋಗಿ ಹೋಗಿ ಹಾ ಹೋಗಿ ಮಾತಾಡ್ಸಿ, ಮುಟ್ಟಿ ಏನಾಗಲ್ಲ.
ಹ್ಞೂ ಬ್ರೋ, ಏನೋ ಮಾಡ್ತಿಲ್ಲ
ರಾಣಿ,
ಅಲ್ರಿ ಬ್ರೋ. ಹೌದು
ಹೋಗೋಣ, ನೀವು ಮುಟ್ರಣ, ಮುಟ್ಟಿ.
ರಾಣಿ, ನಿನ್ ಮಗಳನ್ ಕೊಡ್ತೀಯಾ? ಕರ್ಕೊಂಡು ಹೋಗ್ತೀವಿ. ರಾಣಿ,
ಹೌದಲ್ವಾ?
ನೀನ್ ಓನರ್ ಅಲ್ವಲ್ಲ.
ರಾಣಿ, ನಿನ್ ಮಗಳನ್ ಕೊಡ್ತೀಯ ನಮ್ಮ, ಕರ್ಕೊಂಡು ಹೋಗ್ತೀವಿ, ಸಾಕ್ತೀವಿ.
ರಿಯಾಕ್ಟ್ ಮಾಡೋದು ನೋಡಿ ಗುರುಗಳೇ, ನೀವ್ ಹೇಳಿ, ನೀವ್ ಹೇಳಿ ಈಗ.
ಗುರುಗಳ, ಇದು ನಿಜವಾಗ್ಲೂ ಪವಾಡ. ನೀ ಕೇಳಿ.
ರಾಣಿ, ಏಯ್ ಕನಕೊಂಡ್ ಕೊಡ್ತೇನೆ. ಹಾ ಕೊಡ. ಹಾ ಏ ಕನಕ ಬಾಯಲ್ಲಿ ಏ ಕೊಟ್ಬಿಡ್ತೀನಿ ನೀರು.
ವ್ಯಕ್ತಿಗಳನ್ನ ಗುರುತಿಸುತ್ತಲ್ಲ ಬ್ರೋ.
ವಾ,
ಸೂಪರ್.
ಸೂಪರ್.
ಕನಕ ಅವ್ರ ಜೊತೆ ಹೋಗಮ್ಮ ನೀನು.
ಏನ್ ಸೆನ್ಸು.
ನೋಡಿ ಬ್ರೋ, ಅದು ಕರೆಕ್ಟ್ ಆಗಿ ಓನರ್ ಯಾರು, ಇದು ಯಾರು ಎಲ್ಲ ಗೊತ್ತಾಗುತ್ತಲ್ಲ.
ನೀವು ಮತ್ತೆ ನೀವು ಹೋಗಿ ಮತ್ತೆ ನಿಮ್ಗೆ ಅವಳು ನೀವು ನಿಮ್ಮನ್ನ ಕೇರು ಮಾಡಲ್ಲ ಅವಳು. ಏ ಯಾರೋ ಬಂದು ನನ್ನ ಯಾಕೆ ನನ್ನ ಮಗ ಯಾಕೆ ಕರ್ಕೊ ಹೋಯ್ತಾನೆ?
ಹಾ,
ನೀವು ಹೋಗಿ ಇವಾಗ ಮತ್ತೆ ಹೋಗಿ ಕೇಳಿ, ರಾಣಿ ನಿನ್ ಮಗು ಕೊಡು ಅಂತ ಕೇಳಿ ಹೋಗಿ ಹತ್ರ ಹೋಗೋಣ ನೀನು.
ರಾಣಿ, ರಾಣಿ, ನಿಮ್ ಮಗ್ಳನ್ ಕೊಡ್ತೀನಪ್ಪ ಸಾಕಕ್ಕೆ.
ಅಲ್ಲ, ಅದು ವಾಯ್ಸ್ ನಿನ್ ರೆಕಗ್ನೈಸ್ ಆಗಲ್ಲ ಅದು.
ಏನ್ ಗುರು ಯಪ್ಪ, ನಿಜವಾಗ್ಲೂ ಪವಾಡ.
ಇವಳ ಹೆಸರು ಕಪಿಲಾ ಅಂತ.
ಕಪಿಲಾ,
ನಮ್ಮ ಒಂದ್ ಕಡೆ
ಹಾ
ಕಪಿಲಾ, ಸುಮ್ಮನೆರಪ್ಪ, ಗುದ್ಬೇಡ.
ಓಹೋ.
ಹಾ ಕಪಿಲಾ,
ಯಾರಿವನು? ಏ ಯಾಕ ಚಿಟ್ಟೆ? ಇವಳ ಹೆಸರು ಚಿಟ್ಟೆ ಅಂತ.
ಒಂದು ವಿಶಿಷ್ಟವಾಗಿ ಹೆಸರಿಟ್ಟಿದ್ರಲ್ಲ ಕಪಿಲ, ಇವೆಲ್ಲ ನದಿಗಳ ಹೆಸರು
ಹಾ ಹಾ ಹಾ
ಹಾ ಹೌದೌದು. ಯಾಕೆ ನಾವು ನಿತ್ಯ ಸ್ಮರಣೆ ನೋಡಿ, ಒಂದೇ ಹಸುವಿನಲ್ಲಿ ಬೇರೆ ಮಠಕ್ಕೆ ಹೋದ್ರೆ ಏ ಗೌರಿ ಅವಳು ದುರ್ಗ ಗುದ್ದಿತಾವಳೆ.
ಒಂದಷ್ಟು.
ಈ ತರ 2, 3 ಅಲ್ಲ 4 ಕರು ಹೋಗಿ ಹಾಲು ಕುಡಿತವೆ ಒಂದು ಹಸುವಿನಲ್ಲಿ.
ಒಂದ್ ಬಸ್ಸಿನಲ್ಲಿ.
ಅದು ಬಿಡ್ಕೊಂಡು ಹೋಗ್ತಾ ಗುರುಗಳೇ ಆ ಥರ.
ಹಾ ಏನ್ ತೊಂದರೆ ಇಲ್ಲ,
ಸಾಮೂಹಿಕವಾಗಿ ಬೆಳೆದಿರೋದ್ರಿಂದ ಎಲ್ಲಾ ಕರುಗಳನ್ನ ತಮ್ಮ ಮಕ್ಳ ಅಂತಾನೆ ತಿಳ್ಕೊಂತ.
ಮಕ್ಳ ತರನೇ. ಅಂದ್ರೆ ತಾಯಿ ವಿದ್ಯಾ ಚೌಡೇಶ್ವರಿ ಅದೇ ಗುಣ ಅದೇ.
ಹಾ ಹಾ ಹಾ
ನೋಡಿ ಇವಳು ನೋಡಿ, ಇವಾಗ ನೀವು ಹೋದ್ರೆ, ಇವಾಗ ನಾನು ಇಲ್ಲಿ ಇರ್ತೀನಲ್ಲ, ನಿಮ್ಗೊಂದು ಸಜೆಷನ್ ತೋರಿಸ್ತೀನಿ. ತಿರ್ಗಾ ನೀವು ಮತ್ತೆ ನೀವು ಹೋಗಿ ಮಾತಾಡ್ಸಿ ಅವ್ರ ಜೊತೆ, ಅವಳು ನಿಮ್ನೇನು ಅವಳು ಕೇರು ಮಾಡಲ್ಲ.
ಹ್ಮ್. ಹಾ, ಓಕೆ ಓಕೆ.
ಹಾ ಹಾ
ನೀವು ಬನ್ನಿ, ಕೊಡತೇನೆ.
ಹಾ, ಹೋಗ.
ಲೇ ಮಗನೇ ಕೊಡಲ್ಲ ಬಿಡಲೇ, ಅಷ್ಟಕ್ಕೆ ಪಾಪ ತಿಸ್ಕೊಂಡ್ರೆ ಹೆಂಗ್ ಮಗ ನೀನು? ಆಹಾ ಹಾ, ನೀನ್ ಇದ್ದಿ ರಾಣಿ. ನೋಡಿ ಇಷ್ಟೇ ಆ ತಾಯಿಲದ.
ಬ್ರೋ, ಈ ತರ ಹೇಳಿಲ್ಲ ಅಂದ್ರೂ ನೀವು ಬಂದ್ರೆ ಹಿಂಗೆ ಮಾಡುತ್ತಾ ಇಲ್ಲ ಚೆನ್ನಾಗಿರುತ್ತಾ?
ಇಲ್ಲ ಇಲ್ಲ ಇಲ್ಲ, ನಾವು ಬಂದ್ರಲ್ಲ, ನಾನು ಇವಾಗ ನಿಮ್ ಕರ್ಕ ಬಂದಿದ್ದೀನಾ, ಕೊಡ್ತೀವಿ.
ಹಾ ಹಾ
ಇವಾಗ ನೀವು ಹೋಗಿ.
ಹಾ ಹಾ
ಇವಾಗ ಮನುಷ್ಯ ಅಂದ್ರೆ ನೋಡಿ ಗಜ, ಇವಾಗ ಇವಳ ಹೆಸರು ವಿದ್ಯಾ ಅಂತ.
ಹಾ
ಹಾ.
ಹಾ ಹಾ ಹಾ.
ಇವಳು ಹೆಂಗೆ ಅಂದ್ರೆ, ಇವಾಗ ಇವನು ಆಟ ಆಡ್ತಾವನೆ ಅಂದ್ರೆ ನಾವು ಇವನ ಹತ್ರ ಹೋದ್ರೆ ಇವನೇನು ಮಾಡಕ್ ಹೋಗಲ್ಲ.
ಓಕೆ. ಹಾ,
ನೋಡಿ ಬ್ರೋ, ನಿಮ್ಮನ್ನ ಏನು ಮಾಡ್ತಾರ ನೋಡ್ರಿ.
ಅದೇ ನಮ್ ಜೊತೆಗೆ ನಿಮ್ಮನ್ನೇನ್ ಮಾಡಲ್ಲ ಅವಳು.
ಅದೇನೆ ಅದೇನೆ. ಹಾ,
ಆಮೇಲೆ ನಿಮ್ಗೆ ಓನರ್ಶಿಪ್ಪೇ ಇಲ್ವಲ್ಲ.
ಹಾ ಹಾ.
ಅದೇನೆ.
ಆಮೇಲೆ ನಮ್ಮಲ್ಲಿ ಇಲ್ಲಿ ಅಂದ್ರೆ ಗೋಪಾಲಕರು ಅವರಿಬ್ರು, ಅವರು ಇಡೀ ಹಸುಗಳನ್ನ ಸಾಕ್ತಾರೆ.
ಹಾ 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 ಹಾ. ಓಕೆ.
ಒಂದ್ಸಲ ಹೆಸರು ಹಿಡಿದು ಕರೆದ್ರೆ ಯಾವ ಹೋಗಲ್ಲ ಅವ್ರಿಗೆ.
ಅವ್ರಿಗೂನು.
ಹೋಗ ಅವ್ರನ್ನ ಕರೀಲಿ ಒಳಗಿದ್ದಾರೆ, ಅವ್ರ ಹೆಸರು ಹಿಡಿದು ಕರೀಲಿ ಯಾವ ಅವ್ರ ಹತ್ರಕ್ಕೆ ಹೋಗಲ್ಲ.
ಹಾ.
ನೀವು ಕರೆದ್ರೆ ಮಾತ್ರ ಬರ್ತದೆ.
ಹಾ, ಇವನ ಹೆಸರು ರಾಮಾಂಜನ ಅಂತ ಇವನ ಹೆಸರು.
ಹಾ ಹಾ.
ಇವನ್ ಹೆಂಗೆ ಅಂದ್ರೆ, ಒಂದ್ಸಲ ನಾವು ಒಂದು ಏನಾದ್ರು ಮಾತಾಡಿಸ್ತೀವಿ ಅಂದ್ರೆ ನಮ್ ಜೊತೆ ನಿಂತ್ಕೊಂಡ್ ಕೇಳ್ತಾನೆ. ಏನ ರಾಮಾಂಜನ?
ಗುರುಗಳೇ, ಇದು ಹಸುವಿಗೂ ಮನುಷ್ಯನ ತರ ಸ್ವಲ್ಪ ಭಾವನೆಗಳು ಇರ್ತಾವ ಅವು.
ಇವಾಗ 300 ಹೇಳ್ತಾರೆ ಶಾಸ್ತ್ರದಲ್ಲಿ.
ಹ್ಮ್ ಹ್ಮ್.
ಇವಾಗ ನೋಡಿ, ಅವಳಿಗೆ ಇವನು ಅಂದ್ರೆ ಇಷ್ಟ ಇರ್ತದೆ.
ಹಾ ಹಾ
ನಮ್ ಜೊತೆ ಮಾತಾಡ್ತಾನೆ ಅಂದ್ರೆ ಇವನೇನೋ ಕೇಳ್ತಾನೆ, ಏನು ಏನೋ ಅವನಿಗೆ ಒಂದು ಒಂದು ವಿಚಾರ ಅದು.
ಹಾ.
ಇವಾಗ ಅದನ್ನ ಒಂದು ಮೂಕ
ಹ್ಮ್ ಹ್ಮ್
ರೋದನೆ.
ರೂಪದಲ್ಲಿ ಇವನು ನಮ್ಗೆ ಹೊರ ಹಾಕ್ದಾಗ ನಮ್ಗೆ ಅರ್ಥ ಆಗುತ್ತೆ, ಇವ್ನಿಗೇನ್ ಕಮ್ಮಿ ಅದೇ, ಏನ್ ಊಟ ಇದೆಯಾ ಊಟ ಇಲ್ವಾ.
ಹ್ಮ್. ಹಾ ಹಾ ಹಾ.
ಆ ತರ ಬಂದ ಆಮೇಲೆ ಈ ಹಸುಗಳಿಗೆ ಏನಂದ್ರೆ ಮೈಲಿಗೆ ಪದಾರ್ಥಗಳನ್ನ ಈ ಮಠದಲ್ಲಿ ಕೊಡಲ್ಲ.
ಓಕೆ ಓಕೆ ಹಾ
ರುಚಿ ಶುಚಿ ಎರಡೂನು ನಮ್ಮ ಮಠದಲ್ಲಿ ಇರ್ತದೆ.
ಮೈಲ್ಗೆ ಅಂದ್ರೆ ಯಾವ್ಯಾವ ಗುರುಜಿ?
ಇವಾಗ ಏನಾಗ್ತದೆ, ಉಳ್ನೀರು ಇರ್ತದೆ, ಯಾರ ಕೈ ತೊಳೆದಿದ್ ನೀರು, ಅದು ಕೆಮಿಕಲ್ ಇರ್ತದೆ.
ಹಾ ಹಾ
ಹ್ಮ್ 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 ಹ್ಮ್
ಇವಾಗ ಸೀಮೆ ಹಸಿಗೆ ಏನ್ ಮಾಡ್ತಾರೆ, ಏನೋ ಯಾವ್ಯಾವ ತರ ಬೇಕಾದ್ರೂ ಫೀಡ್ಸ್ ಹಾಕ್ತಾರೆ.
ಹಾ ಅದೇನೆ. ಹಾ, ತಿಂದಿರೋದೇನಾದ್ರು ಅನ್ನ ಮುಸ್ರೆ ಮಾಡ್ಬಿಡ್ತಾರಲ್ಲ.
ಇಲ್ಲಿ ಆತರ ಇಲ್ಲ, ಆತರ ಯಾವ್ದು ಹಾಕಲ್ಲ.
ಹಾ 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 ಹಾ
ನಮ್ಮಲ್ಲಿ ಎಷ್ಟೇ ಇದ್ರೂ ಅದನ್ನು ವೇಸ್ಟೇಜ್ಗೆ ಹಾಕ್ತಾರೆ.
ಗುರುಜಿ, ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿ ದೇಶಿ ಆಕಳುಗಳೇ ಜಾಸ್ತಿ ಇದೆ.
ಇವಾಗ ನಮ್ಮ ಭಾರತ ದೇಶದಲ್ಲಿ ನಾವು ದೇಶೀಯ ಒಂದು ತಳಿಗಳಿಗೆ ಸಾನ್ನಿಧ್ಯ ಕೊಡ್ಲಿಲ್ಲ ಅಂದ್ರೆ ಮತ್ತೆ ನಮ್ಮ ಭಾರತ ಪುಣ್ಯಭೂಮಿ ಒಳಗೆ ಗೋವು ಅನ್ನೋದೇ ನಮಗೆ ಅಂದ್ರೆ ಬಹಳ ವೈಶಿಷ್ಟ್ಯತೆಯಿಂದ ಆರಾಧನೆ ಮಾಡುವಂತದ್ದು ಕಾಮಧೇನುಗಳು.
ಹ್ಮ್ ಹ್ಮ್
ಹ್ಮ್ ಹ್ಮ್
ಇವಕ್ಕೆ ನಾವು ಆದ್ಯತೆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಇನ್ನೆಂತ ಕೊಟ್ಟಂಗೆ?
ಹ್ಮ್
ಇವಾಗ ಸೀಮೆ ಹಸು ತಗೊಬಂದು ಗೋಶಾಲೆ ಮಾಡಿ ನಾವು ಹಾಲು ಕರೆದಿ ಡೈರಿಗೆ ಹಾಕಿ ಅದರಿಂದ ಬರೋ ಆದಾಯ ತಗೋತೀವಿ.
ಹೌದೌದು. ಹಾ
ಆದ್ರೆ ನಾವು ಇಲ್ಲಿ ನಮ್ಮಲ್ಲಿರೋ ಹಸುಗಳಲ್ಲಿ ಎಕ್ಸ್ಪೆಕ್ಟೇಷನ್ ಯಾವತ್ತಿಗೂ ಮಾಡಲ್ಲ.
ಓಕೆ. ಹ್ಮ್ ಹ್ಮ್ ಗುರುಜಿ, ಇನ್ನೊಂದೇನಂದ್ರೆ ಈಗ ದೇಶಿ ಆಕಳು ಅಂತ ಬಂದಾಗ ಹಳ್ಳಿಕಾರ ಆಗಿರ್ಬೋದು, ಮಲ್ನಾಡ್ ಗಿಡ್ಡ ಆಗಿರ್ಬೋದು, ಮತ್ತೆ ಇನ್ನೊಂದಾಗಿರ್ಬೋದು, ಇವೆಲ್ಲ ಕಾರಣದ ಕಣ್ಮರೆ ಆಗಿದಾವೆ. ಇಲ್ಲಿ ಬಂದ್ರೆ ಎಲ್ಲಾ ತರದ ತಳಿಗಳು ನೋಡ್ಬೋದಲ್ಲ.
ಅದು ನಮ್ಮಲ್ಲಿ ಏನಾಗ್ತದೆ, ಇವತ್ತು ಈ ಮಠಕ್ಕೆ ನೀವ್ ಹೇಳ್ತೀರಿ ಬಂದ ತಕ್ಷಣ ಒಳ್ಳೆ ವೈಫ್ ಇದೆ, ಒಂದು
ಹ್ಮ್ ಹ್ಮ್
ಎಕ್ಸಾಕ್ಟ್ಲಿ.
ಒಳ್ಳೆ ಎನರ್ಜಿ ಇದೆ ಅಂತೀರಲ್ಲ, ಅದಕ್ಕೆ ಕಾರಣ ಈ ವಿದ್ಯಾಚೌಡೇಶ್ವರಿ ಮಠದಲ್ಲಿ ಹೃದಯ ಭಾಗದಲ್ಲಿರೋ ಗೋಶಾಲೆ ಕಾರಣ.
ಹ್ಮ್ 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 ಹೌದು, ಮಾಡ್ತಿಂದ ಆಚೆ ಒಂಥರ ಹೆಂಗೆ ಅಂತಂದ್ರೆ ಈ ಹೌದು.
ನೀವು ನೋಡಿ, ಎಲ್ಲಾ ಕಡೆ ಗೋಶಾಲೆ ಅಂದ್ರೆ ಮಠದಿಂದ ಆಚೆ ಮಾಡ್ತಾರೆ, ಇಲ್ಲ ಹಿಂದೆ ಮಾಡ್ತಾರೆ. ಇದು ಹೃದಯ ಭಾಗ, ಇದು ಈ ಜಾಗ,
ಹ್ಮ್
ಹ್ಮ್ ಹ್ಮ್
ಈ ಮಠ ಇದೆಯಲ್ಲ ಈ ಬೌಂಡ್ರಿಗೆ,
ಹ್ಮ್
ಹೌದು.
ಇದು ಹೃದಯ ಭಾಗ.
ಹ್ಮ್
ಹೃದಯ ಭಾಗದಲ್ಲೇ ನಾವು ಹಸುಗಳನ್ನ ಸಾಕಿದೀವಿ. ಯಾಕೆಂದ್ರೆ ಬಂದಂತ ಭಕ್ತರಿಗೆ ಒಂದು ಪಾಸಿಟಿವ್, ಒಂದು ನೆಗೆಟಿವ್ ಎನರ್ಜಿ ಹೋಗ್ಬೇಕಾದ್ರ ಕಾರಣ ಗೋವುಗಳು ಎಲ್ಲಿರುತ್ತೋ ಅಲ್ಲಿ
ಹ್ಮ್ ಹ್ಮ್
ಹೌದೌದೌದು.
ಮಾತ್ರ ಆ ಒಂದು ಪಾಸಿಟಿವ್ ಎನರ್ಜಿ ಇರಕ್ ಸಾಧ್ಯ.
ಹೌದು ಹೌದು ಗುರುಜಿ, ಅದು ಹೇಳ್ತಾರಲ್ಲ ಮುಕ್ಕೋಟಿ ದೇವರ ನೆಲೆಸಿರೋಂತ ಸ್ಥಳ ಅಂತಂದ್ರೆ ಅದು ಗೋವ್ನಲ್ಲಿ ಅಂತ ಹೇಳ್ತಾರೆ.
ಆಮೇಲೆ ಅದ್ರೊಳಗಡೆ ಆ ಗೋವಿನಲ್ಲಿ ಮಾತ್ರ ಅಂತ.
ಹೌದು.
ಆಮೇಲೆ ಒಂದು ತಾಯಿ ಹೃದಯ ನೋಡ್ಬೇಕು ಅಂದ್ರೆ ಗೋವುಗಳಲ್ಲೇ ನೋಡ್ಬೋದು ನಾವು.
ಹ್ಮ್ ಎಕ್ಸಾಕ್ಟ್ಲಿ.
ಇವಾಗ ನೋಡಿ, ಇವಳು ಇದ್ದಾಳೆ, ಇವಳು
ಹ್ಮ್
ಹ್ಮ್
ಇದು ನಮ್ಮಲ್ಲಿ ದೇಶೀಯ ತಳಿನೇ.
ಹ್ಮ್
ಹ್ಮ್ ಹ್ಮ್
ಒಂದು ಸಲಿ ನೀವು ಫ್ರೆಂಡ್ಲಿ ಆದ್ರೆ ಇವಳ ಜೊತೆ
ಹ್ಮ್
ಹ್ಮ್ ಹ್ಮ್ ಹ್ಮ್ ಯಾವ ತಳಿ ಹೆಸರು ಗುರುಜಿ ಇದು?
ನಿಮ್ಮನ್ನ ಬಿಟ್ಟು ಹೋಗಲ್ಲ ಇವಳು. ನಾವು ಯಾವ ತಳಿ ಅಂತ ಇಟ್ಟಿಲ್ಲ, ಒಟ್ಟು ಮಕ್ಳ ತರ ಸಾಕಿದೀವಿ.
ಹಾ
ಆ ತಳಿ ಇದು ಅದೆಲ್ಲ.
ಓಕೆ. ಹಾ
ಇವಳಿಗೆ
ಆ ಗುರುಗಳೇ, ಇಲ್ಲಿ ಬರೋದು ಆ ತಳಿ ಈ ತಳಿ ಅಂತ ನೀವು ತಗೊಬರಲ್ಲ.
ಇದನ್ನ ಶಂಕರಿ ಅಂತ ಹೆಸರಿಟ್ಟಿದ್ದೀನಿ.
ಹಾ ಹಾ
ಆ ಶಂಕರಿ ತರನೇ ಇರ್ತಾಳೆ ಇವಳು.
ಓಕೆ ಓಕೆ ಸೂಪರ್.
ನೋಡಿ, ಅವಳ ಮಗ ಅವನು, ಅದು ಆ ಮಗನ್ನ ಅಷ್ಟು ಮುದ್ದು ಮಾಡ್ತಾಳೆ.
ಹಾ
ಆಮೇಲೆ ಹಾಲ್ ಕರೀದಲ್ಲ ಇರೋದ್ರಿಂದ ಅವ್ನು ಚೆನ್ನಾಗವನೆ.
ಹಾ ಹಾ
ನಾವೇನಾದ್ರು ಇವಳಲ್ಲಿ ಹಾಲ್ ಕಡ್ದು ನಾವು ಕುಡಿದ್ರೆ ಆ ಮಗು ಸಣ್ಣ ಆಗತ್ತೆ.
ಹಾ ಓಹೋ ಹೋ
ಹ್ಮ್ ಹ್ಮ್
ನಮ್ಮ ತಾಯಿ ಅದೇ ಹಾಲನ್ನ ಯಾರು ಕುಡಿಬೇಕು?
ಮಕ್ಕಳೇ.
ತನ್ನ ಮಗುನೇ ಕುಡಿಬೇಕು.
ಕುಡಿಬೇಕು.
ಹ್ಮ್
ಮತ್ತೆ ನಾವು ಕರೆದು ಕುಡಿಯೋದು
ಹೌದು.
ಅಂದ್ರೆ ಈ ಹಸು ಹೆಂಗೆ ಅಂದ್ರೆ ಇವಳು ಲಕ್ಷ್ಮಿ ಅಂತ.
ಹ್ಮ್ ಹ್ಮ್
ಹ್ಮ್
ಈ ಕೊಟ್ಟಿಗೆಗೆ ಯಾರಾದ್ರೂ ಅಪರಿಚಿತರು ಬಂದ್ರೆ ಆಚೆ ಓಡಿಸ್ತಾಳೆ ಎಲ್ಲಾರ್ನು.
ಹ್ಮ್ ವಾ
ಓ
ನಾವಿಲ್ಲ ಅಂದಾಗ ಬಂದ್ರೆ
ಹಾ
ಹಾ ಹಾ
ಇವಾಗ ಆಲ್ರೆಡಿ ನಿಮ್ ಬಗ್ಗೆ ಇವಳು ಏನೋ ಏನೋ ವಿಚಾರ ಇರ್ಬೋದೇನೋ ಅಂತ ಬಂದಿಲ್ಲಿ
ಹಾ
ಹಾ ಹಾ
ನಿಂತ್ಕೊಂಡಿದ್ದಾಳೆ.
ಹಾ ಹಾ
ನೀವಿದ್ದೀರಲ್ಲ ಗುರುಗಳೇ, ನಿಮ್ ಜೊತೆ ಇದೀವಲ್ಲ.
ಹ್ಮ್
ಸೂಪರ್ ಗುರುಗಳೇ.
ಅಂದ್ರೆ ಒಂದ್ ನಮ್ಗೇನಪ್ಪಾ ಅಂದ್ರೆ ಎಷ್ಟೇ ನೋವಾದ್ರೂ 10 ನಿಮಿಷ ಈ ಕಡೆ ಬಂದ್ರೆ ಇಡೀ ದಿನ ಅಲ್ಲ, ಇಡೀ ಜನ್ಮದ ನೋವು ಮರ್ತು ಬಿಡ್ತೀವಿ.
ಹಾ.
ಓಕೆ.